ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋಂಥವ್ರಿಗೆ ಕೇಸ್ ಹಾಕದೇ ಇರೋದು. ನಲವತ್ಮೂರು ಕೇಸುಗಳನ್ನ ಹಳೆ ಹುಬ್ಳಿ ಹುಬ್ಬಳ್ಳಿನಲ್ಲಿರ್ತಕ್ಕಂಥ K F D P F I police station jeep ಮೇಲೆ ಹತ್ತಿ ಕುಣಿದಂಥವ್ರು ಅವ್ರ ಮೇಲಿದ್ದಂಥ ಕೇಸುಗಳನ್ನ ತೆಗೆದಾಕೋದು. ಹೈಕೋರ್ಟ್ ಛೀಮಾರಿ ಹಾಕಿದೆ ಈ ಸರ್ಕಾರಕ್ಕೆ, ಆದ್ರೂ ನಾಚಿಕೆ ಆಗಿಲ್ಲ. ಹೈಕೋರ್ಟ್ ಛೀಮಾರಿ ಹಾಕಿದೆ. ಓಕೆ, ನೀವು ಎಫ್ ಐ ಆರ್ ಹಾಕೋದಕ್ಕೆ ನಮ್ದು ವೆರ ವಿರೋಧ ಇಲ್ಲ. ಎಸ್, ಏನ್ ದ್ವೇಷ ಭಾಷಣ ಮಾಡಿದರೆ ನೀವು ಹಾಕಿ, ಕೇಸ್ ಹಾಕಿ. ಆದ್ರೆ ಪ್ರಭಾಕರ್ ಭಟ್ರ ಮೇಲೆ ಕೇಸ್ ಹಾಕಿದೆ, ರವಿಕುಮಾರ್ ಮೇಲೆ ಕೇಸ್ ಹಾಕಿದೆ, ಸಿ ಟಿ ರವಿ ಅವ್ರ ಮೇಲೆ ಕೇಸ್ ಹಾಕಿದ್ವಿ, ನಮ್ಮ ಶಾಸಕರ ಮೇಲೆ ಕೇಸ್ ಹಾಕಿದ್ವಿ, ಹದಿನೆಂಟು ಜನ ಶಾಸಕರನ್ನ ಸಸ್ಪೆಂಡ್ ಮಾಡಿದ್ವಿ. ನಾವು ಡೆಮೊಕ್ರಾಟಿಕ್ ಸಿಸ್ಟಮ್ನಲ್ಲಿದ್ದೀವಿ. ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು ಯೋಚನೆ ಮಾಡಬೇಕು. ನೀವೇ ಹೇಳಿದ ವೇದವಾಕ್ಯ ಅಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಒಂದ್ ರೀತಿ ಸರ್ಕಾರ ಪ್ರಜಾಪ್ರಭುತ್ವವನ್ನು ಹತ್ತಿಕ್ಕಿ ಸಂವಿಧಾನವನ್ನ ದೂರ ಇಟ್ಟು ಏನು ಒಂದ್ ರೀತಿ ಅಪ್ರಜಾಸತ್ತಾತ್ಮಕವಾಗಿ ಸರ್ಕಾರವನ್ನ ಏನ್ ನಡೆಸ್ತಾ ಇದೆ, ಇದನ್ನ ನಾವು ಖಂಡಿಸ್ತೇವೆ.